ವೀಕ್ಷಕರೇ ನಮಸ್ಕಾರ. ಇಂದಿನ ವಿಡಿಯೋದ ವಿಷಯ ಮ್ಯೂಚುವಲ್ ಫಂಡ್ಗಳ ಡಾರ್ಲಿಂಗ್ ಸ್ಟಾಕ್ಗಳು. ಮ್ಯೂಚುವಲ್ ಫಂಡ್ ಕಂಪನಿಗಳು ದೊಡ್ಡ ಮಟ್ಟದಲ್ಲಿ ಉತ್ತಮವಾದ ಕಂಪನಿಗಳ ಮೇಲೆ ಹಣವನ್ನು ಹೂಡಿಕೆ ಮಾಡ್ತವೆ. ಈ ಮೂಲಕ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಗಳು ಲಾಭ ಮಾಡಿಕೊಳ್ಳುವ ಜೊತೆಗೆ ಹೂಡಿಕೆದಾರರಿಗೆ ಕೂಡ ಲಾಭವನ್ನು ಮಾಡಿಕೊಡುವಂಥ ಯತ್ನವನ್ನು ಮಾಡ್ತವೆ. ಉತ್ತಮ ರಿಟರ್ನ್ ನೀಡುವ, ಉತ್ತಮ ಬೆಳವಣಿಗೆಯನ್ನು ಸಾಧಿಸಬಲ್ಲ ಕಂಪನಿಗಳಲ್ಲಿ ಮಾತ್ರ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಗಳು ಹೂಡಿಕೆ ಮಾಡಲು ಆಸಕ್ತಿಯನ್ನು ತೋರ್ತವೆ. ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಗಳು ನವೆಂಬರ್ ತಿಂಗಳಿನಲ್ಲಿ ಹೂಡಿಕೆ ಮಾಡಿರುವ ಪ್ರಮುಖ ಷೇರು ಕಂಪನಿಗಳ ವಿವರಗಳು ಇಲ್ಲಿದ್ದಾವೆ. ಮೊದಲನೇದಾಗಿ TCS ಹಾಗೂ ICICI ಬ್ಯಾಂಕ್ನಲ್ಲಿ 40 AMCಗಳು ಹೂಡಿಕೆಯನ್ನು ಮಾಡಿದ್ದಾವೆ. ಇನ್ಫೋಸಿಸ್, ಮಾರುತಿ ಸುಜುಕಿಯಲ್ಲಿ 39, ರಿಲಯನ್ಸ್ ಇಂಡಸ್ಟ್ರೀಸ್, HDFC ಬ್ಯಾಂಕ್ನಲ್ಲಿ 38 AMCಗಳು ಹೂಡಿಕೆಯನ್ನು ಮಾಡಿದ್ದಾವೆ. ಅದೇ ರೀತಿ SBI, Titan, Axis bank, M&M, NTPC ಇಲ್ಲಿ 37 AMCಗಳು ಹೂಡಿಕೆಯನ್ನು ಮಾಡಿದ್ದಾವೆ. HCL tech, ITC ಹಾಗೂ L&Tಯಲ್ಲಿ 36 AMCಗಳು ಹೂಡಿಕೆಯನ್ನು ಮಾಡಿದ್ದಾವೆ. ಅದೇ ರೀತಿ ಸನ್ಫಾರ್ಮಾ, ಟೆಕ್ ಮಹೀಂದ್ರಾ, ಅಲ್ಟ್ರಾಟೆಕ್ ಸಿಮೆಂಟ್, HUL, Bajaj ಫೈನಾನ್ಸ್ನಲ್ಲಿ 35 AMCಗಳು ಹೂಡಿಕೆಯನ್ನು ಮಾಡಿದ್ದಾವೆ. Persistent systems, LT Mindtree, Kotak Mahindra bank, IndusInd bank, Coforge, Bharti Airtel, Bharat electronics ಇಲ್ಲಿ 34 AMCಗಳು ಹೂಡಿಕೆಯನ್ನು ಮಾಡಿದ್ದಾವೆ. Nestle, Federal Bank, Cholamandalam investment and finance, Tata Motors, Tata Steel ಇಲ್ಲಿ 33 AMCಗಳು ಹೂಡಿಕೆಯನ್ನು ಮಾಡಿದ್ದಾವೆ. ಹಿಂಡಾಲ್ಕೋ ಹಾಗೂ ಸಿಪ್ಲಾದಲ್ಲಿ 32 AMCಗಳು ಹೂಡಿಕೆಯನ್ನು ಮಾಡಿದ್ದಾವೆ. Indian hotels, Mphasis, TVS motors, Bajaj auto, doctor Reddy's ಇಲ್ಲಿ 31 AMCಗಳು ಹೂಡಿಕೆಯನ್ನು ಮಾಡಿದ್ದಾವೆ. ಅದೇ ರೀತಿ ಮುಂದಕ್ಕೆ power grid, SBI life, Abbott India, Asian paints, Coal India, Dixon technologies, Eicher Motors, Jubilant food works ಇಲ್ಲಿ 30 AMCಗಳು ಹೂಡಿಕೆಯನ್ನು ಮಾಡಿದ್ದಾವೆ. ದೀರ್ಘಾವಧಿಗೆ ಹೂಡಿಕೆ ಮಾಡಲು ಬಯಸ್ತಕ್ಕಂಥ ಹೂಡಿಕೆದಾರರು ಈ ಕಂಪನಿಗಳ ಫಂಡಮೆಂಟಲ್ ಅನಾಲಿಸಿಸ್ ಮಾಡಿ ಹೂಡಿಕೆ ಮಾಡುವ ಬಗ್ಗೆ ಆಲೋಚನೆಯನ್ನು ಮಾಡಬಹುದು. ಹಣಕಾಸು ಕ್ಷೇತ್ರಕ್ಕೆ ಸಂಬಂಧಿಸಿದ ಹೆಚ್ಚಿನ ಮಾಹಿತಿ ಬಗ್ಗೆ ತಿಳಿಯಲು ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.